ವಿಠಲ ವಿಠಲ ಪಾಂಡುರಂಗ ಜೈ ಹರಿ ವಿಠಲ ಪಾಂಡುರಂಗ. ವಿಠಲ ವಿಠಲ ಪಾಂಡುರಂಗ ಜೈ ಹರಿ ವಿಠಲ ಪಾಂಡುರಂಗ. ವಿಠಲ ಪಾಂಡುರಂಗ ಜೈ ಹರಿ ವಿಠಲ ಪಾಂಡುರಂಗ. ವಿಠಲ ವಿಠಲ ಪಾಂಡುರಂಗ ಜೈ ಹರಿ ವಿಠಲ ಪಾಂಡುರಂಗ.
ಪಾಂಡುರಂಗನಿಗೆ ವಿಶೇಷ ಪೂಜೆ. ಮೊಳಕಾಲ್ಮೂರು ಆಷಾಢ ಮಾಸದ ಶುದ್ಧ ಏಕಾದಶಿಯಾದ ಬುಧವಾರ ನೂರಾರು ಜನರು ಉಪವಾಸ ಮತ್ತು ವಿಶೇಷ ಪೂಜೆ ಕೈಗೊಳ್ಳುವ ಮೂಲಕ ಆರಾಧ್ಯ ದೇವರಿಗೆ ಭಕ್ತಿ ಸಮರ್ಪಿಸಿದರು. ಪಂಡರಿನಾಥ, ಪಾಂಡುರಂಗ, ವಿಠಲ ಹೀಗೆ ಹಲವು ನಾಮಗಳಿಂದ ಕರೆಯಿಸಿಕೊಳ್ಳುವ ವಿಠಲ ಮಂದಿರಗಳಲ್ಲಿ ಭಕ್ತರು ಪೂಜೆ ಸಲ್ಲಿಸಿದರು. ಪಟ್ಟಣದ ದೊಡ್ಡಪೇಟೆಯಲ್ಲಿರುವ ಸ್ವಕುಳಸಾಳಿ ಸಮಾಜದ ಪಾಂಡುರಂಗ ಸ್ವಾಮಿ ದೇವಸ್ಥಾನದಲ್ಲಿ ಆಷಾಢ ಏಕಾದಶಿ ನಿಮಿತ್ತ ಬೆಳಗ್ಗೆ ಆಷಾಢ ಉತ್ಸವ ಮೂರ್ತಿಗೆ ವಿಶೇಷ ಪೂಜೆ ನಡೆಯಿತು. ನಂತರ ಭಜನೆ, ಪಾಲಿಕೆ ಉತ್ಸವ ಜರುಗಿತು. ಪಟ್ಟಣದ ನಿವಾಸಿಗಳು ಸಾಲುಗಟ್ಟಿ ನಿಂತು ಗರ್ಭಗುಡಿ ಪ್ರವೇಶಿಸಿ ಪಾಂಡುರಂಗ ಸ್ವಾಮಿಯ ಪಾದಮುಟ್ಟಿ ನಮಸ್ಕರಿಸಿ ದರ್ಶನ ಪಡೆದರು. ಬೆಳಗ್ಗಿನಿಂದ ಸಾಯಂಕಾಲರವರೆಗೆ ವಿಶೇಷ ಧಾರ್ಮಿಕ ಪೂಜೆ ಕಾರ್ಯಕ್ರಮ ನಡೆದವು. ಇದೇ ಸಂದರ್ಭದಲ್ಲಿ ಮೂರ್ತಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ವಿವಿಧ ಹೂಗಳನ್ನು ಮುಡಿಗೆ ಏರಿಸಲಾಗಿತ್ತು. ನೈವೇದ್ಯ, ಮಂಗಳಾರತಿ, ಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಮಂಗಳವಾದ್ಯದೊಂದಿಗೆ ಪಲ್ಲಕ್ಕಿ ಉತ್ಸವ. ಆಷಾಢ ಮಾಸದ ಅಂಗವಾಗಿ ಪಟ್ಟಣದ ಪಾಂಡುರಂಗ ಸ್ವಾಮಿ ದೇವಸ್ಥಾನದಿಂದ ಪಲ್ಲಕ್ಕಿ ಉತ್ಸವವು ಆರಂಭವಾಗಿ
ಬಸವಣ್ಣನ ದೇವರ ಗುಡಿ ಕೋಟೆ ಬಡಾವಣೆಯಲ್ಲಿರುವ ಆಂಜನೇಯ ಸ್ವಾಮಿ ದೇವಸ್ಥಾನದ ಮೂಲಕ ಪಾಂಡುರಂಗ ದೇವಸ್ಥಾನಕ್ಕೆ ಆಗಮಿಸಿತು. ಈ ಸಂದರ್ಭದಲ್ಲಿ ಸ್ವಕುಳಸಾಳಿ ಸಮಾಜದ ಅಧ್ಯಕ್ಷ ನರೇಂದ್ರ ಗಾಯಕ್ವಾಡ್, ಉಪಾಧ್ಯಕ್ಷ ವಿನೋದ್ ಸರ್ವದೆ, ಕಿರಣ್ ಗಾಯಕ್ವಾಡ್ ಸಾಕ್ಕರೆ, ರಾಮಕೃಷ್ಣ ವಂಜ್ರೆ, ಶಿವಾಜಿ ಜಿಬಿ ಮಲ್ಲಿಕಾರ್ಜುನ್, ಸ್ವಕುಳಸಾಳಿ ಸಮಾಜದ ಮಹಿಳಾ ಸ್ವಕುಳಸಾಳಿ ಸಮಾಜದ ಮಹಿಳಾ ಮಂಡಳಿ ಅಧ್ಯಕ್ಷೆ ಶುಭ ಸ್ನೇಹ ವಾಂಜ್ರೆ, ವೀಣಾ ದಿವಟೆ, ವನಿತಾ ಪಾಣಿ ಬಾತೆ, ನಾಗವೇಣಿ ಗಾಯಕ್ವಾಡ್, ಭಜನಾ ಮಂಡಳಿ ಸದಸ್ಯರು, ಸಾರ್ವಜನಿಕರು ಇದ್ದರು. Subscribe my channel Vijay Shri one news. ವರದಿ ಕೆಂದೋಳೆ ಮಲ್ಲಿಕಾರ್ಜುನ್.
ಆಷಾಢ ಶುದ್ಧ ಪ್ರಥಮ ಏಕಾದಶಿ ಪ್ರಯುಕ್ತ ಪಾಂಡುರಂಗ ರುಕ್ಮಿಣಿಯ ಪ್ರಥಮ ಏಕಾದಶಿ ಪ್ರಯುಕ್ತ ಸರ್ವರಿಗೂ ಸ್ವಾಮಿಯ ಪಾದ ದರ್ಶನಕ್ಕೆ ಅವಕಾಶ ಇರುತ್ತದೆ. ಸ್ವಾಮಿಯ ಪಾದವನ್ನು ಸ್ಪರ್ಶ ಮಾಡಿ ಎಲ್ಲರೂ ಪಾವನರಾಗಬೇಕಾಗಿ ಎಲ್ಲರಿಗೂ ಕೇಳ್ಕೊತೀನಿ.
ಏಕಾದಶಿ. ನಮ್ಮೂರಲ್ಲಿ ಮುಂಚೆ ದೇವಸ್ಥಾನ ಇರಲಿಲ್ಲ, ಪಾಂಡುರಂಗ ದೇವಸ್ಥಾನ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ದೇವಸ್ಥಾನ ಮಾಡಬೇಕು ಅಂತೇಳಿ ಈ ಹಳೆ ಕಟ್ಟಡವನ್ನು ನಾನು ತಗೊಂಡೆ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಎಪ್ಪತ್ತೊಂದರಲ್ಲಿ ದೇವಸ್ಥಾನ ಪ್ರತಿಷ್ಠಾಪಿಸಿ, ಅಲ್ಲಿಂದ ಪ್ರತಿ ವರ್ಷ ಪಾಂಡುರಂಗ ಶುದ್ಧ ಏಕಾದಶಿ ದಿವಸ ವಿಜೃಂಭಣೆಯಿಂದ ಉತ್ಸವ ಮತ್ತು ಪೂಜಾ ಪುನಸ್ಕಾರ, ಪ್ರಸಾದ ವಿನಿಯೋಗ ಇವೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಕಾರ್ಯಕ್ರಮ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಶ್ರೀ ಪಾಂಡುರಂಗ ಸ್ವಾಮಿ ರುಕುಮಾಬಾಯಿ ಇವರ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ನಮ್ಮ ಮಾಜಿಗಳ ಮಾಜಿ ಕಾರ್ಯದರ್ಶಿಗಳಾದಂಥ ಶ್ರೀಮಾನ್ ಎ ಎಸ್ ಗೋಪಾಲಕೃಷ್ಣ ಇವರ ನೇತೃತ್ವದಲ್ಲಿ ಹಾಗೂ ಡಾಕ್ಟರ್ ಚಂದ್ರಶೇಖರ್ ಇದ್ದರು, ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದಿರುತ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದಲೂ ಇದುವರೆಗೂ ಆಷಾಢ ಶುದ್ಧ ಏಕಾದಶಿ ಸಂಪೂರ್ಣವಾಗಿ ಸಮಸ್ತ ಭಕ್ತ ಮಂಡಳಿ ವತಿಯಿಂದ.